ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಆರ್ಜಿ ಗ್ರಾಮ ಪಂಚಾಯಿತಿಯ ಚಿಟ್ಟಡೆಯಲ್ಲಿ ಆಯೋಜನೆಗೊಂಡಿರುವ ಕೊಡಗು ಕೊಡವು ಮುಸ್ಲಿಂ ವತಿಯಿಂದ ನಡೆದ ಹೊನಲು ಬೆಳಕಿನ ವಾಲಿಬಾಲ್ ಪಂದ್ಯಾಟವನ್ನು ಈ ಬಾರಿ ಜನಾಂಗದ ಕುವೆಲೇರ ಕುಟುಂಬದ ವಾಲಿಬಾಲ್ ಪಂದ್ಯಾವಳಿಯಲ್ಲಿ ಶಾಸಕರು ಹಾಗೂ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದ ಅಜ್ಜಿಕುಟ್ಟಿರ ಎಸ್ ಪೊನ್ನಣ್ಣ ಭಾಗವಹಿಸಿದ್ರು. ಪಂದ್ಯಾಟವು ಮೂರು ದಿನಗಳ ಕಾಲ ನಡೆಯಿತು. ಶಾಸಕರು ಪಂದ್ಯವನ್ನು ವೀಕ್ಷಿಸುವುದರ ಜೊತೆಗೆ ವಾಲಿಬಾಲ್ ಆಟಗಾರರನ್ನ ಹುರಿದುಂಬಿಸಿದ್ರು. ಸ್ವತಃ ಕ್ರೀಡಾಪಟು ಆಗಿರುವ ಶಾಸಕರು ತಮ್ಮ ಬಿಡುವಿಲ್ಲದ ಕಾರ್ಯಕ್ರಮಗಳ ಮಧ್ಯೆ ಈ ಪಂದ್ಯಾಟ ವೀಕ್ಷಣೆಗೆ ಆಗಮಿಸಿ ಎಲ್ಲ ಕ್ರೀಡಾ ಪ್ರೇಮಿಗಳಲ್ಲಿ ಸಂತಸವನ್ನ ಮೂಡಿಸಿದ್ರು. ಈ ಸಂದರ್ಭ ಪುರಸಭೆ ಸದಸ್ಯರಾದ ಮೊಹಮ್ಮದ್ ರಾಫಿ, ಪೊನ್ನಂಪೇಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮೀದೇರಿರ ನವೀನ್, ನಾಪೋಕ್ಲು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಇಸ್ಮಾಯಿಲ್, ಕುವೇಲರ ಉಮ್ಮರ್, ಫಕ್ರುದ್ದೀನ್ ಸೇರಿದಂತೆ ಕಾರ್ಯಕ್ರಮದ ಆಯೋಜಕರು ಹಾಗೂ ಪ್ರಮುಖರು ಪಾಲ್ಗೊಂಡಿದ್ದರು.
ಮಾತುಗಳು ಕೊಡಗಿನ ಇತಿಹಾಸದಲ್ಲೇ ಪ್ರಥಮ ಬಾರಿಗೆ ಹಲವಾರು ಜನಪ್ರಿಯ ಕಾರ್ಯಕ್ರಮಗಳನ್ನು ರೂಪಿಸುತ್ತಾ ಕೊಡಗನ್ನು ದೇಶದಲ್ಲೇ, ನಮ್ಮ ಭಾರತ ದೇಶದಲ್ಲೇ ಒಂದು ಉತ್ತಮವಾದಂತಹ ಒಂದು ಜಿಲ್ಲೆಯಾಗಿ ತೋರ್ಪಡಿಸುವಂತಹ ಪ್ರಯತ್ನದಲ್ಲಿದ್ದಾರೆ ನಮ್ಮ ಶಾಸಕರು, ಜನ ಮೆಚ್ಚಿದ ಶಾಸಕ. ಚಪ್ಪಾಳೆ. ಉತ್ತಮವಾದಂತಹ ಸ್ಮ್ಯಾಶ್ ಮುಖೇನ ಈ ಒಂದು ಪಂದ್ಯಾಟದ ಉದ್ಘಾಟನೆಯನ್ನು ನಮ್ಮ ಜನಪ್ರಿಯ ನಾಯಕರು ನಿರ್ವಹಿಸಿದ್ದಾರೆ. ಅದೇ ರೀತಿ.
ಕುವೆಲರ ಕೊಡವ ಮುಸ್ಲಿಂ ಕಪ್ ನಡೀತಾ ಇದೆ, ವಾಲಿಬಾಲ್ ಪಂದ್ಯಾವಳಿ. ಕುವೆಲರ ಕುಟುಂಬಸ್ಥರಿಗೆ ಮತ್ತು ಇಲ್ಲಿ ಸೇರಿರುವಂತಹ ಸಮಸ್ತ ಬಂಧು ಭಗಿನಿಯರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹೋದ ವರ್ಷ ಕ್ರಿಕೆಟ್ ಪಂದ್ಯಾವಳಿ ನಡೆಯಿತು. ಬಹಳ ಉತ್ತಮವಾಗಿ ಆ ಪಂದ್ಯಾವಳಿನ ತಾವೆಲ್ಲರೂ ಕೂಡ, ಕೌಟುಂಬಿಕ ಪಂದ್ಯಾವಳಿ ಅದನ್ನ ಆಯೋಜನೆ ಮಾಡಿದ್ವಿ. ಅದೇ ರೀತಿ ಇವತ್ತು ವಾಲಿಬಾಲ್ ಅನ್ನು ಕೂಡ ತಾವು ನಡೆಸ್ತಾ ಇದ್ದೀರಾ. ಅದರಿಂದ ತಮಗೆಲ್ಲರಿಗೂ ಕೂಡ ಶುಭಾಶಯಗಳನ್ನ ಕೋರಲಿಕ್ಕೆ ಬಯಸ್ತೇನೆ. ಕ್ರೀಡೆಯಲ್ಲಿ ಬಹಳ ದೊಡ್ಡ ಶಕ್ತಿ ಇದೆ, ನಮ್ಮೆಲ್ಲರನ್ನು ಕೂಡ ಒಗ್ಗೂಡಿಸುವಂತ ಶಕ್ತಿ ಇದೆ. ಕ್ರೀಡೆಯಲ್ಲಿ ಭಾಗವಹಿಸುವಾಗ, ಅದನ್ನು ವೀಕ್ಷಿಸುವಾಗ ನಾವೆಲ್ಲವನ್ನು ಮರೆತು ಬಿಡ್ತೀವಿ. ಜಾತಿ, ಧರ್ಮ, ಬಣ್ಣ ಅಲ್ವಾ, ಮರೆತು ಬರೀ ಕ್ರೀಡೆಯನ್ನು. ಯಾರು ಒಳ್ಳೆ ಸ್ಮ್ಯಾಶ್ ಹೊಡೆದ್ರೆ ಎಲ್ಲರೂ ಕೂಡ ಚಪ್ಪಾಳೆ ತಟ್ತಾರೆ, ಅವರ ಹೆಸರು ಕೇಳಕ್ ಹೋಗೋದಿಲ್ಲ.